ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel Danu Creations. ನಾನು ನಿಮ್ಮ ದಾನೇಶ್ವರಿ ಶೀಲ್ವಂತ್ ನಲ್ವಿ. ಸೊ ಈಗ ನಾಗರ ಪಂಚಮಿ ಬರ್ತಾ ಇದೆ. ನಾಗರ ಪಂಚಮಿಗೆ ಎಲ್ಲರ ಮನೇಲೂ ಉಂಡೆ ಮಾಡ್ತಾರೆ. ಅದೇ ಥರ ನಮ್ಮ ಮನೇಲೂ ಕೂಡ ಉಂಡೆ ಮಾಡ್ತಾಯಿದ್ದೀವಿ. ಯಾವ್ಯಾವ ಉಂಡೆ ಮಾಡ್ತೀವಿ, ಯಾವ ಥರ ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ಕೊಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ಉಂಡೆ ಮಾಡೋಕ್ಕೆ ಶುರು ಮಾಡೋಣ. ಆಲ್ರೆಡಿ ಗ್ಯಾಸ್ ಮೇಲೆ ಬೆಲ್ಲ ಕಣ್ಣಿ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಕುದಿಯೋಕ್ಕಿಟ್ಟಿದ್ದೆ. ಸೊ ಕುದಿಬೇಕಾದ್ರೆ ನೋಡ್ಬೇಕು, ತುಂಬ ಚೆನ್ನಾಗಿ ಕುದಿಬೇಕದು, ತುಂಬ ಟೈಮ್ ಹಿಡಿಯುತ್ತೆ. ಸೊ ಕುದ್ದು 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 ಸ್ವಲ್ಪ ಗಟ್ಟಿ ಆಗಬೇಕದು. ಸೊ ಯಾವ ಥರ ನೋಡ್ಕೋಬೇಕು ಇದು ಪಾಕ ಆಗಿದೆ ಅಲ್ಲ ಅಂತ ಹೇಳಿ ಅಂದ್ಕೊಳಕ್ಕೆ, ಒಂದು ತಟ್ಟೆಯಲ್ಲಿ ಇಲ್ಲ ಬಸಿಯಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ಅದನ್ನು ಪಾಕನ ಹಾಕಿದರೆ ಅದು ಒಂದು ಸ್ವಲ್ಪ ಉಂಡೆ ಉಂಡೆ ಥರ ಬಂದರೆ ಪಾಕ ರೆಡಿ ಆಗುತ್ತೆ ಅಂತ ಅರ್ಥ. ಸೊ ಮೊದಲನೇದಾಗಿ ಶೇಂಗಾ ಉಂಡೆ ಮಾಡ್ತಾಯಿದ್ದೀವಿ. ಸೊ ಶೇಂಗಾನ ಅಂದರೆ ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ಸಿಪ್ಪೆ ತೆಗೆದ್ಬಿಟ್ಟು ಜಸ್ಟ್ ಕ್ರಷ್ ಮಾಡ್ಕೊಂಡಿದ್ದೀವಿ ಮಿಕ್ಸರ್ ಜಾರ್ನಲ್ಲಿ. ತುಂಬ ಜಾಸ್ತಿ ಪೌಡ್ರ್ ಮಾಡೋದಲ್ಲ, ಇದು ಕಣ್ಣಿ ಕಣ್ಣಿ ಅರ್ಧ ಅರ್ಧ ಸಿಗ್ತಾ ಇರಬೇಕು ಬಾಯಲ್ಲಿ. ಸೊ ನೋಡಿ, ಈ ಥರ ಮಾಡ್ಕೋಬೇಕು. ಈಗ ಇದಕ್ಕೆ ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀವಿ, ಮತ್ತು ಗಸಗಸಿನ ಹುರಿದು ಪೌಡ್ರ್ ಮಾಡಿಟ್ಕೊಂಡಿದ್ದೀವಿ, ಮತ್ತು ಏಲಕ್ಕಿ ಪುಡಿನ ಇಟ್ಕೊಂಡಿದ್ದೀವಿ. ಇದು ಎಲ್ಲ ಉಂಡಿಗೂ ಇದನ್ನು ಹಾಕೋದೆ, ಇವೇ ಬೇಕು ಉಂಡಿಗೆ ಹಾಕೋದು ಇಂಗ್ರೀಡಿಯೆಂಟ್ಸು. ಸೊ ಇದು ಒಂದು ಪರಾತನ ತೊಗೊಂಡ್ಬಿಟ್ಟು ಮಿಕ್ಸಿಂಗ್ ಬೌಲ್ ಅಂದ್ಕೊಳ್ಳಿ, ನಾವು ಪರಾತದಲ್ಲೇ ಮಾಡೋದು. ಸೊ ಪರಾತದ ಒಳಗೆ ಶೇಂಗಾನ ಏನು ಪೌಡ್ರ್ ಮಾಡಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಹುರಿದಿಟ್ಕೊಂಡಿರೋ ಗಸಗಸೆ ಪೌಡ್ರ್ ಹಾಕ್ಕೋತಾ ಇದ್ದೀವಿ. ಎಲ್ಲನೂ ಕಣ್ಣು ಅಳತೆನೆ, ಸ್ಪೂನ್ ವೈಸ್ ಅಂತ ಏನೂ ಇಲ್ಲ, ನೀವು ಬೇಕಂದರೆ ಸ್ಪೂನ್ ವೈಸ್ ಹಾಕ್ಕೋಬೋದು. ಈಗ ಏಲಕ್ಕಿ ಪುಡಿ ಹಾಕ್ಕೊಂಡ್ವಿ. ಈಗ ತುರಿದಿಟ್ಕೊಂಡಿರೋ ಒಣ ಕೊಬ್ಬರಿನ ಹಾಕ್ಕೋತಾ ಇದ್ದೀವಿ. ಸೊ ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಮಧ್ಯದಲ್ಲಿ ಸ್ವಲ್ಪ ಇದ್ರ ನಡುವೆ ಮಧ್ಯದಲ್ಲಿ ನಾವು ಮಾಡಿಟ್ಕೊಂಡಿರೋ ಏನು ಬೆಲ್ಲದ ಪಾಕನ ಹಾಕ್ಕೋಬೇಕಾಗತ್ತೆ. ಸೊ ನೋಡಿ, ಈಗ ಬೆಲ್ಲದ ಪಾಕ ಹಾಕ್ಕೋತಾ ಇದ್ದೀವಿ. ಸೊ ಇಷ್ಟೇ ಇಷ್ಟೇ ಅಂತ ಮಾಡಲ್ಲ, ಯಾಕಂದರೆ ಜಾಸ್ತಿ ವೆರೈಟಿ ಆಫ್ ಉಂಡೆ ಮಾಡ್ತೀವಿ. ಸೊ ಅದಕ್ಕೆ ಅಂಥೇಳಿ ಎಲ್ಲ ಪಾಕನ ಮುಂಚೆ ಮಾಡಿಟ್ಕೊಂಡ್ಬಿಟ್ಟಿರ್ತೀವಿ ಇಷ್ಟಿಷ್ಟು ಅಂತ. ಆವಾಗ ಇದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಕೊತ ಹೋಗಿ ಕಲಸಿ ಮಾಡ್ತಾಯಿರ್ತೀವಿ. ಸೊ ಈಗ ಬೆಲ್ಲದ ಪಾಕ ಹಾಕ್ಕೊಂಡು ತುಂಬ ಸುಡ್ತಾ ಇರುತ್ತೆ. ಒಂದು ಚುಂಚ್ಕ ಇಲ್ಲ ಚಮಚೆಯಿಂದನೇ ಚೆನ್ನಾಗಿ ಕೈಯಾಡಿಸ್ಕೋಬೇಕು. ನಿಮಗೆ ಗೊತ್ತಾಗುತ್ತೆ ಎಷ್ಟು ಬೇಕಾಗುತ್ತೆ ಅಂತ ಹೇಳಿ ಅದಕ್ಕೆ. ಸೊ ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಚುಂಚ್ಕಾಯಿ ತೊಗೊಂಡೆ ಯೂಸ್ ಮಾಡ್ಕೋತಾ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಕಲಿಸ್ಕೋಬೇಕು. ಸೊ ಫ್ರೆಂಡ್ಸ್, ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಈ ಥರನೇ ವೀಡಿಯೋಸ್, ಹೊಸ ಹೊಸ ರೆಸಿಪಿನ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡೋದನ್ನು ಮರಿಬೇಡಿ. ನಾಗರ ಪಂಚಮಿಗೆ ಎಲ್ಲರ ಮನೇಲೂ ಉಂಡೆ ಮಾಡ್ತಾರೆ. ಸೊ ತುಂಬ ವೆರೈಟಿ ಆಫ್ ಉಂಡೆ ಮಾಡ್ತಾರೆ. ಶೇಂಗಾ ಉಂಡೆ, ಎಳ್ಳು ಉಂಡೆ, ಬೇಸನ್ ಉಂಡೆ, ಆಮೇಲೆ ಹುರ್ಗಡ್ಲೆ ಉಂಡೆ, ಆಮೇಲೆ ಹೆಸರು ಉಂಡೆ, ಗುಳ್ಗೆ ಉಂಡೆ, ದಾಣಿ ಉಂಡೆ, ಆ ಥರ ಎಲ್ಲ ಮಾಡ್ತಾರೆ. ಈಗ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಕೊಂಡ್ವಿ. ಸೊ ಪುಟಾಣಿ ಹಿಟ್ಟು ಹಾಕೋದ್ರಿಂದ ಬ್ಯಾಂಡಿಂಗ್ ಚೆನ್ನಾಗಿ ಬರುತ್ತೆ, ಅಂದರೆ ನಾವು ಉಂಡೆ ಚೆನ್ನಾಗಿ ಕಟ್ಕೋಬೋದು. ಸೊ ಪುಟಾಣಿ ಹಿಟ್ಟು ಹಾಕ್ಕೋಬೇಕು. ಸೊ ಪುಟಾಣಿ ಹಿಟ್ಟು ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಬಿಟ್ಟು ಈಗ ಉಂಡೆ ಮಾಡ್ಕೋಬೇಕು. ಸುಡ್ತಾ ಇರುತ್ತೆ, ನೀವು ಆರಿದ ಮೇಲೆ ಉಂಡೆ ಕಟ್ಟಿದರೆ ಆಗಲ್ಲ, ಬಿಸಿ ಇದ್ದಾಗೆ ಉಂಡೆ ಕಟ್ಕೋಬೇಕು. ಅಂದರೆ ಉಂಡೆ ಆಗ ಶೇಪ್ ಬರುತ್ತೆ, ಇಲ್ಲಾಂದರೆ ಅದೆಲ್ಲ ಪೌಡ್ರ್ ಪೌಡ್ರ್ ಆಗಿಬಿಡುತ್ತೆ. ಸೊ ನೋಡಿ ಯಾವ ಥರ ಉಂಡೆ ಮಾಡ್ತಾಯಿದ್ದೀವಿ. ಒಬ್ಬರು ಉಂಡೆ ಮಾಡಿಕೊಡ್ತಾರೆ, ಇನ್ನೊಬ್ಬರು ಮತ್ತೆ ಅದಕ್ಕೆ ಸ್ವಲ್ಪ ಫಿನಿಶಿಂಗ್ ಕೊಡ್ತೀವಿ. ಅಂದರೆ ಅದು ಚೆನ್ನಾಗಿ ಉಂಡೆ ದುಂಡು ದುಂಡಾಗಿ ಚೆನ್ನಾಗಿ ಶೈನಿಂಗ್ ಬರುತ್ತೆ. ನೀವು ಬೇಕಂದರೆ ಸ್ವಲ್ಪ ತುಪ್ಪ ಹಚ್ಕೊಂಡು ಕೈಗೆ ಉಂಡೆ ಮಾಡ್ಕೋಬೋದು, ಅಂಟ್ಕೊಳಂಗಿಲ್ಲ. ಸೊ ನೋಡಿ, ಶೇಂಗಾ ಉಂಡೆ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಕಾಣ್ತಾಯಿದೆ, ರುಚಿಯಾಗಿ ಕೂಡ ಇರುತ್ತೆ. ಬೆಲ್ಲದ್ದಲ್ವಾ, ಚೆನ್ನಾಗಿ ತಿನ್ಬೋದು. ಉಂಡೆಗಳು ನಿಮ್ಗೆ ಯಾವ ಸೈಜ್ ಬೇಕು ಅನಿಸುತ್ತೆ, ಚಿಕ್ಕದಾದರೆ ಚಿಕ್ಕದು ಮಾಡಿ, ದೊಡ್ಡದಾದರೆ ದೊಡ್ಡದು ಮಾಡಿ, ಅದು ನಿಮಗೆ ಬಿಟ್ಟಿದ್ದು. ಸೊ ನಾವು ಸಣ್ಣದೇ ಮಾಡಿದ್ದೀವಿ. ಈಗ ನೆಕ್ಸ್ಟ್ ಉಂಡೆ ಎಳ್ಳು ಉಂಡೆ ಮಾಡ್ತಾಯಿದ್ದೀವಿ. ಸೊ ಅದೇ ಪರಾತದಲ್ಲಿ ಹುರಿದಿಟ್ಕೊಂಡಿರೋ ಎಳ್ಳು ಹಾಕೋತಾ ಇದ್ದೀವಿ. ಅದಕ್ಕೆ ಪುಟಾಣಿ ಹಿಟ್ಟು ಹಾಕೋತಾ ಇದ್ದೀವಿ, ಯಾಕಂದರೆ ಪುಟಾಣಿ ಹಿಟ್ಟೇ ಅದಕ್ಕೆ ಬ್ಯಾಂಡಿಂಗು. ಈಗ ಹುರಿದಿಟ್ಕೊಂಡಿರೋ ಗಸಗಸೆ ಪುಡಿ ಮತ್ತು ಏಲಕ್ಕಿ ಪುಡಿ ಮತ್ತು ತುರಿದಿಟ್ಕೊಂಡಿರೋ ಒಣ ಕೊಬ್ಬರಿ ಸೊ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಬರೀ ಎಳ್ಳು ಮಾಡಿದರೆ ಕಟ್ಟೋಕ್ಕಾಗಲ್ಲ ಉಂಡಿನ. ಎಳ್ಳನ್ನ ಬೇಕಂದರೆ ಸ್ವಲ್ಪ ಕ್ರಷ್ ಮಾಡ್ಕೋಬೋದು, ಮಿಕ್ಸರ್ನಲ್ಲಿ ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೋದು, ಇಲ್ಲಾಂದ್ರೂ ಬರೀ ಎಳ್ಳು ಹಾಕ್ಕೋಬೋದು. ಆದರೆ ಅದಕ್ಕೆ ಪುಟಾಣಿ ಹಿಟ್ಟು ಹಾಕ್ಕೊಳ್ಳೇಬೇಕು. ಪುಟಾಣಿ ಹಿಟ್ಟು ಹಾಕ್ಕೊಂಡ್ರೆ ಅದು ಬ್ಯಾಂಡಿಂಗ್ ಆಗುತ್ತೆ, ನಾವು ಚೆನ್ನಾಗಿ ಉಂಡೆ ಕಟ್ಕೋಬೋದು. ಸೊ ಈಗ ಮಾಡಿಟ್ಕೊಂಡಿರೋ ಬೆಲ್ಲದ ಪಾಕ ಹಾಕ್ಕೋಬೇಕು. ಸೊ ನಾವು ಮನೆಯಲ್ಲಿ ತುಂಬ ಏನು ನಾಗರ ಪಂಚಮಿ ಬಂದರೆ ಮುಂಚೆನೇ ಉಂಡೆ ಮಾಡ್ತಾರೆ. ಒಂದೇ ಟೈಮ್ನಲ್ಲಿ ಎಲ್ಲರೂ ಫ್ಯಾಮ್ಲಿಯಲ್ಲಿ ಮಾಡಿಬಿಟ್ಟು ಪಟ ಪಟ ಉಂಡೆ ಕಟ್ಬಿಟ್ಟು ಎಲ್ಲ ಥರ ಉಂಡೆಗಳ ಮಾಡೋದಾದಮೇಲೆ ಒಂದೊಂದು ಡಬ್ಬಿಯಲ್ಲಿ ಒಂದೊಂದು ಉಂಡಿನ ಒಂದೊಂದು ಥರ ಉಂಡೆ ಮಾಡಿದ್ದನ್ನು ಇಟ್ಬಿಟ್ಟು ಡಬ್ಬಿ ಮುಚ್ಚಿಟ್ಟಿರ್ತೀವಿ, ಯಾಕಂದರೆ ಮೆತ್ತಗಾಗಬಾರ್ದಲ್ವ ಅದಕ್ಕೆ. ಆಮೇಲೆ ನಾಗರ ಪಂಚಮಿ ದಿವಸ ಅದನ್ನು ದೇವ್ರ ಮುಂದೆ ಇಟ್ಬಿಟ್ಟು ಎಡೆ ಹಿಡಿತೀವಿ. ಸೊ ಆವತ್ತಿನ ಹಬ್ಬದ ದಿವಸ ಎಡೆ ಹಿಡಿದ್ಬಿಟ್ಟು ಆಮೇಲೆ ನಾವೆಲ್ಲ ಮಧ್ಯಾಹ್ನ ಊಟದ ಸಮಯದಲ್ಲಿ ನಾವು ಈ ಉಂಡೆಗಳನ್ನು ಬ್ಯಾಟಿಂಗ್ ಮಾಡ್ತೀವಿ, ಅಂದರೆ ಹೊಟ್ಟೆಗೆ ಹಾಕೋತೀವಿ. ಸೊ ಏನೂ ಇಲ್ಲ, ಎಲ್ಲ ಇದಕ್ಕೆ ಉಂಡಿಗೂ ಅದು ಮಸಾಲೆ ಅವೇ, ಗಸಗಸೆ ಪೌಡ್ರು, ಹುರ್ಗ ಇದು ಏನು ಏಲಕ್ಕಿ ಪುಡಿ ಮತ್ತು ಒಣ ಕೊಬ್ಬರಿ ತುರಿ. ಸೊ ಈಗ ಚೆನ್ನಾಗಿ ಚುಂಚಗಿದಿಂದ ಕಲಿಸ್ಬೇಕು. ಕಲಸಿದ ಮೇಲೆ ನೋಡಿ ಕೈಗೆ ಸ್ವಲ್ಪ ಪುಟಾಣಿ ಹಿಟ್ಟು ಹಚ್ಕೊಂಡ್ಬಿಟ್ಟು ಈ ಥರ ಉಂಡೆ ಕಟ್ಕೋಬೇಕು.
ಅಂದರೆ ಫಿನಿಶಿಂಗ್ ಬರುತ್ತೆ, ಇಲ್ಲಾಂದರೆ ಅದು ಕೈಗೆಲ್ಲ ಅಂಟ್ಕೊಂಡು ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಸೊ ನೋಡಿ, ಪುಟಾಣಿ ಹಿಟ್ಟು ಹಾಕೋದ್ರಿಂದ ಉಂಡೆ ಚೆನ್ನಾಗಿ ಶೇಪ್ ಬರುತ್ತೆ. ಸೊ ನೋಡಿ, ಎಳ್ಳು ಉಂಡೆ ರೆಡಿ ಆಗಿದೆ.
ನೆಕ್ಸ್ಟ್ ಉಂಡೆ ಬಂದುಬಿಟ್ಟು ಹುರಕ್ಕಿ ಉಂಡೆ. ನಾಗರ ಪಂಚಮಿ ದಿವಸ ಎಡಿಗೆ ಅಂತ ಎಲ್ಲ ಉಂಡೆ ಜೊತೆಗೆ ಈ ಉಂಡಿನೂ ಮೇನಾಗಿ ಮಾಡ್ತಾರೆ. ಇದು ಎಡಿಗೆ ಮಾಡಲೇಬೇಕು. ಸೊ ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಅಕ್ಕಿ, ಕಡಲೆಬೇಳೆ, ಜೋಳ ಮತ್ತು ಗೋಧಿ ಮತ್ತು ಹೆಸರುಬೇಳೆ. ಅವೆಲ್ಲ ಎರಡೆರಡು ಚಮಚಷ್ಟು ತೊಗೊಂಡು ಹುರಿದು ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಸೊ ಪೌಡ್ರ್ ಆದಮೇಲೆ ಪರಾತದಲ್ಲಿ ಆ ಪೌಡ್ರ್ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಹುರಿದಿಟ್ಕೊಂಡಿರೋ ಗಸಗಸೆ ಪೌಡ್ರು, ಏಲಕ್ಕಿ ಪೌಡ್ರು ಮತ್ತು ಒಣ ಕೊಬ್ಬರಿ ತುರಿದಿಟ್ಕೊಂಡಿರೋದು ಹಾಕ್ಕೊಂಡ್ಬಿಟ್ಟು ಬೆಲ್ಲದ ಪಾಕ ಹಾಕಿ ಕಲಸ್ಬಿಟ್ಟು ಅದನ್ನು ಚೆನ್ನಾಗಿ ಉಂಡೆ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಈ ಥರ ಬೆಲ್ಲದ ಪಾಕ ಹಾಕ್ಕೊಂಡ್ಬಿಟ್ಟು ಕಲಸ್ಕೋಬೇಕು. ಕಲಸ್ಕೊಂಡು ಉಂಡೆ ಮಾಡಬೇಕು. ಇದು ಎಡಿಗೆ, ನಾಗರ ಪಂಚಮಿಗೆ ನಮ್ಮ ಕಡೆ ಎಲ್ಲ ಎಡಿಗೆ ದೇವ್ರಿಗೆ ಇದನ್ನು ಮಾಡೇ ಮಾಡ್ತಾರೆ. ಸೊ ಹೇಗೆ ಶೇಂಗಾ ಉಂಡೆ, ಎಳ್ಳುಂಡೆ, ಬೇಸನ್ ಉಂಡೆ, ಏನು ಪುಟಾಣಿ ಉಂಡೆ ಮಾಡ್ತಾರಲ್ಲ, ಅದೇ ಥರ ಹುರಕ್ಕಿ ಉಂಡೆ ಕೂಡ ಮಾಡಬೇಕು. ಚೆನ್ನಾಗಿ ಕಲಸ್ಬಿಟ್ಟು ಉಂಡೆ ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಹುರಕ್ಕಿ ಉಂಡೆ. ನಾಗರ ಪಂಚಮಿ ದಿವಸ ಹುರಕ್ಕಿ ಉಂಡೆ ಮಾಡಲೇಬೇಕು ಎಡಿಗೆ ಅಂತ. ಸೊ ಈಗ ನೆಕ್ಸ್ಟ್ ಉಂಡೆ ಬಂದುಬಿಟ್ಟು ಪುಟಾಣಿ ಹಿಟ್ಟಿನ ಉಂಡೆ. ಸೊ ಪುಟಾಣಿ ಹಿಟ್ಟಂದರೆ ಹುರ್ಗಡ್ಲೆ ಹಿಟ್ಟಿನ ಉಂಡೆ. ಸೊ ಮಿಕ್ಸರಿಗೆ ಪುಟಾಣಿ ಹಾಕಿಬಿಟ್ಟು ಫೈನ್ ಪೌಡ್ರ್ ಮಾಡಿಕೊಂಡು ಅದೇ ಪರಾತಕ್ಕೆ ಹಾಕ್ಕೊಂಡು ಅದಕ್ಕೆ ಹುರಿದಿಟ್ಕೊಂಡಿರೋ ಗಸಗಸೆ ಪೌಡ್ರು, ಏಲಕ್ಕಿ ಪೌಡ್ರು, ಒಣ ಕೊಬ್ಬರಿ ತುರಿ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿ ಅದಕ್ಕೆ ಬೆಲ್ಲದ ಪಾಕ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡಬೇಕಾಗತ್ತೆ. ಸೊ ಬೆಲ್ಲದ ಪಾಕ ಯಾವಾಗಿದ್ದರೂ ಬಿಸಿಯಾಗೇ ಇರಬೇಕು. ಬಿಸಿಯಾಗಿದ್ದರೆ ಚೆನ್ನಾಗಿ ಉಂಡೆ ಕಟ್ಟಕ್ಕೆ ಬರುತ್ತೆ, ತಣ್ಣಗಾದರೆ ಉಂಡೆ ಕಟ್ಟಕ್ಕೆ ಬರೋಲ್ಲ. ನಿಮಗೆ ತಣ್ಣಗಾತಂದರೆ ಮತ್ತೆ ಗ್ಯಾಸ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಒಂದು ಹನಿ ನೀರು ಹಾಕ್ಬಿಟ್ಟು ಬಿಸಿ ಮಾಡಿಕೊಂಡು ಉಂಡೆ ಕಟ್ಕೋಬೇಕಾಗತ್ತೆ. ಸೊ ನೋಡಿ, ಒಂದು ಚುಂಚ್ಕದ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡ್ಕೋತಾ ಇದ್ದೀವಿ. ಸೊ ಇದು ಈ ಉಂಡೆ ತುಂಬ ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಯಾಕಂದರೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ರೊಟ್ಟಿ ಹಿಟ್ಟು ನಾದ್ತಾರಲ್ಲ, ಅದೇ ಥರ ಒಂದು ಚೂರು ಚೂರೇ ನೀರು ಹಾಕ್ಕೊಂಡ್ಬಿಟ್ಟು ನಾದಿ ಉಂಡೆ ಮಾಡ್ಕೋಬೇಕು. ಸೊ ನಾವು ಮುಂಚೆ ಎಲ್ಲ ನೀರು ಹಾಕಲಾರ್ದೆ ಉಂಡೆ ಮಾಡ್ತಾಯಿದ್ವಿ, ಇದನ್ನು ಗಟ್ಟಿಯಾಗಿ ಬರ್ತಾಯಿತ್ತು. ಬಟ್ ನಮ್ಮ ಆಂಟಿ ಒಬ್ಬರು ಈ ಥರ ಮಾಡೋದನ್ನು ಕೇಳಿಕೊಂಡು ಅವ್ರದ್ದು ರುಚಿಯಾಗಿರ್ತಿತ್ತು. ಸೊ ಅದೇ ಥರ ಮಾಡೋಣ ಅಂಥೇಳಿ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿ ಬಂತು. ಆದರೆ ತುಂಬ ಜಾಸ್ತಿ ದಿನ ಇಡೋಕ್ಕಾಗಲ್ಲ. ಹಬ್ಬ ಆದಮೇಲೆ ಎಡೆ ಹಿಡಿದ್ಮೇಲೆ ಅದನ್ನು ತಿಂದು ಮುಗಿಸ್ಬಿಡಬೇಕು, ಖಾಲಿ ಮಾಡಬೇಕು. ಸೊ ನೋಡಿ, ಕೈಗೆ ತುಪ್ಪ ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ಉಂಡೆ ಶೇಪ್ ಕೊಡಬೇಕು. ಸೊ ಶೈನಿಂಗ್ ಕೂಡ ಬರುತ್ತೆ, ಚೆನ್ನಾಗೂ ಇರುತ್ತೆ. ನೋಡಿ, ಪುಟಾಣಿ ಹಿಟ್ಟಿನ ಉಂಡೆ ರೆಡಿಯಾಗಿದೆ. ಸೊ ಶೇಂಗಾ ಉಂಡೆ ಆಯಿತು, ಎಳ್ಳುಂಡೆ ಆಯಿತು, ಹುರಕ್ಕಿ ಉಂಡೆ ಆಯಿತು, ಪುಟಾಣಿ ಹಿಟ್ಟು ಉಂಡೆ ಆಯಿತು.
ಸೊ ನಾಗರ ಪಂಚಮಿ ಹಬ್ಬದ ಸ್ಪೆಷಲ್ ಉಂಡೆಗಳು ನಿಮಗೋಸ್ಕರ. ನೀವು ಫ್ಯಾಮಿಲಿ ಜೊತೆಗೆ ಮಾಡಿ ತಿನ್ನಿ, ಎಂಜಾಯ್ ಮಾಡಿ.
ಸೊ ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಮಲ್ಲಿ ಯಾವ್ಯಾವ ಉಂಡೆ ಮಾಡ್ತೀರೋ ಅದನ್ನು ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಸೊ ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, see you. So ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಚೆನ್ನಾಗಿ ಉಂಡೆ ತಿನ್ನಿ, ಎಂಜಾಯ್ ಮಾಡಿ.
ಮತ್ತು ಎಲ್ಲರಿಗೂ ನಮಸ್ಕಾರ.